ಸಾಮಾಜಿಕವಾಗಿ ದುರ್ಬಲರಾದವರನ್ನು.
ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನದ ಆಡಿಟೋರಿಯಂನಲ್ಲಿ ಇಂದು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಕುರಿತು ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಈ ವೇಳೆ ಮಾತನಾಡಿದ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್ಎಂ ರೇವಣ್ಣ, ದೇವರಾಜ ಅರಸು ಹಾದಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಗುತ್ತಿದ್ದಾರೆ. ಇಬ್ಬರ ಚಿಂತನೆ ಬಡವರ ಉದ್ಧಾರ ಎಂಬುದು ಸತ್ಯ. ಬಜೆಟ್ನಲ್ಲಿಯೇ ಗ್ಯಾರಂಟಿಗಳಿಗೆ ಹಣ ನೀಡಿದ ಕಾರಣ ಅಭಿವೃದ್ಧಿಗೆ ಯಾವುದೇ ಸಮಸ್ಯೆ ಇಲ್ಲ. ಬಿಜೆಪಿಯವರು ಕೇವಲ ಪ್ರಚಾರಕ್ಕೆ ಸೀಮಿತ. ಜೆಡಿಎಸ್ ಜೋಕರ್ ಇದ್ದಂತೆ, ಆಟಕ್ಕೂ ಇಲ್ಲ ಲೆಕ್ಕಕ್ಕೂ ಇಲ್ಲ. ಅವರಿಂದ ರಾಜ್ಯ ಉದ್ಧಾರ ಆಗಲ್ಲ ಎಂದರು.
ಎಲ್ಲ ಕಡೆ ಆಗ್ತಾಯಿದೆ. ಒಂದು ನಾವು ಅರ್ಥ ಮಾಡ್ಕೊಳ್ಬೇಕು, BJPಯವರು ಯಾವತ್ತೂ ಕೂಡ ಜನರ ಬದುಕಿನ ಕಡೆ ಯೋಚನೆ ಮಾಡೋದಿಲ್ಲ, ಅಭಿವೃದ್ಧಿ ಕಡೆ ಯೋಚನೆ ಮಾಡೋದಿಲ್ಲ. ಅವ್ರು ಯಾವ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಈಗ ನಾನು ದೇವರಾಜ ಅರಸು ಕಾಲದಿಂದ ಬಂದಂಥ ಕಾರ್ಯಕ್ರಮಗಳನ್ನು ಒಂದೊಂದೇ ಹೇಳಿದೆ, ಅದರ ಹತ್ತಾರಿವೆ, ಒಂದೊಂದೇ ಹೇಳ್ಕೊಂಡ್ಬಂದರು. ರೋಟಿ ಕಪಡ ಮಕಾನಿಂದ ಹಿಡಿದು ಯಾವುದಾದ್ರೂ ತಗೊಳ್ಳಿ, ನಮ್ಮಲ್ಲಿ ಈ 66ರಲ್ಲಿ ನಮ್ಮ ಇದೇನೇ ರೈತರ ನಮ್ಮ ಅಭಿವೃದ್ಧಿ ಕಾರ್ಯದಲ್ಲಿ ನಾವು ಇವತ್ತು ಆಹಾರ ಇದರಲ್ಲಿ ಸ್ವಯಂ ಭದ್ರತೆಗೆ ಬಂದಿದ್ದೇವೆ. ಆದರೆ ಅವತ್ತಿತ್ತ ಇವೆಲ್ಲವನ್ನು ನೋಡಿದಾಗ ಅವರು ಬರೀ ಬಾಯಲ್ಲಿ ಭಾಷಣ ಮಾಡ್ತಾರೆ, ಪ್ರಚಾರ ಮಾಡ್ತಾರೆ ಹೊರತು ಕಾರ್ಯರೂಪದಲ್ಲಿ BJPಯವರಲ್ಲಿ ದಳದವರು ಇದು ಒಂಥರ ಇಸ್ಪೀಟ್ ಆಟದಲ್ಲಿ ಜೋಕರ್ ಇದ್ದಂಗೆ ಎಲ್ಲ ಒಂದು ಕಡೆ ಸೇರ್ಕೋತಾರೆ. ಅವ್ರದ್ದಂತೂ ಲೆಕ್ಕಕ್ಕೂ ಇಲ್ಲ, ಆಟಕ್ಕೂ ಇಲ್ಲ, ಲೆಕ್ಕಕ್ಕೂ ಇಲ್ಲ. ಬಟ್ ಬರೀ ಅವರ ಸ್ವಂತಕ್ಕೆ, ಅವರ ಲಾಭಕ್ಕೆ ಯಾರೋ ಒಂದು ಕಡೆ ಸೇರ್ಕೊಂಡು ರಾಜಕೀಯ ಮಾಡ್ತಾರೆ. ಅವರಿಂದ ರಾಜ್ಯವನ್ನು ಉದ್ಧಾರ ಆಗಲ್ಲ. BJPಯವರು ಬರೀ ಜಾತಿ ಜಾತಿ ಮಧ್ಯೆ ಕಂಟಕ ಮಾಡೋದು ಈ ರೀತಿ ಮಾಡ್ತಾಯಿದ್ದಾರೆ ಹೊರತು ಅಭಿವೃದ್ಧಿ, ಸಾಮಾಜಿಕ ಚಿಂತನೆ, ಸಮಸಮಾಜದ ಚಿಂತನೆ ಯಾವುದಿದೆ, ಕೇಂದ್ರ ಸರ್ಕಾರದಿಂದ ತಗೊಂಡು ರಾಜ್ಯ ಸರ್ಕಾರದಿಂದ ತಗೊಂಡು ಕೂಡ ಅನೇಕ ಯೋಜನೆಗಳನ್ನು ನಾವು ಕೊಟ್ಟಿದ್ದೇವೆ. ನಾವು ಈ ಅಮೇರಿಕಾದಂಥ ರಾಜ್ಯ ಆರ್ಥಿಕತೆಯಲ್ಲಿ ಬಿದ್ದಂಥ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಅವರು ಈ ರಾಷ್ಟ್ರದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಸೋನಿಯಾ ಗಾಂಧಿಯವರ ನೇತೃತ್ವದಲ್ಲಿ ತಂದಿದ್ದರು. ಅವೆಲ್ಲವೂ ಕೂಡ ಹೇಳೋಕ್ಕೆ ಬೇಕಾದಷ್ಟಿವೆ. ಆದರೆ ಒಂದು BJPಯವರು ಈ ಮಾತು ಆಡಿದಾಗ ನಾವು ಅದನ್ನು ತಗೊಂಡ್ವಿ. ಆದರೆ BJPಯವರು ಇವತ್ತು ಎಲ್ಲ ರಾಜ್ಯಗಳಲ್ಲೂ ಈ ಗ್ಯಾರಂಟಿ ಯೋಜನೆ ಮಾಡ್ತಾಯಿದ್ದಾರಲ್ಲ, ಅದಕ್ಕೇನು ಹೇಳ್ತಾರೆ ಅವರು? ಅವರೇ ಬಾಯಿ ಮುಚ್ಕೊಂಡಿದ್ದಾರೆ. ಈಗ ಸುಮ್ಮನೆ ಹೇಳಬೇಕು, ಹೇಳ್ತಾರೆ ಅಷ್ಟೇ.
ಅಭಿವೃದ್ಧಿ, ಸಾಮಾಜಿಕ ಚಿಂತನೆ ಎಂಬುದು ಬಿಜೆಪಿಗಿಲ್ಲ. ಮೋದಿಯವರು ಭಾಷಣಕ್ಕಷ್ಟೇ, ಬದುಕಿಗಲ್ಲ. ಬಿಜೆಪಿ ಜೆಡಿಎಸ್ ಅವಧಿಯಲ್ಲಿ ಯಾವುದೇ ಪ್ರಕರಣ ಸಿಬಿಐಗೆ ನೀಡಿಲ್ಲ. ಆದರೆ ಕಾಂಗ್ರೆಸ್ ಅವಧಿಯಲ್ಲಿ ನೀಡಿರುವ ಎಲ್ಲಾ ಪ್ರಕರಣಗಳಲ್ಲಿಯೂ ಸ್ವಚ್ಛವಾಗಿ ಹೊರಬರಲಾಗಿದೆ ಎಂದರು. ಧರ್ಮಸ್ಥಳ ಪ್ರಕರಣ ಎನ್ಐಎಗೆ ಯಾಕೆ ನೀಡಬೇಕು ಎಂದು ಪ್ರಶ್ನಿಸಿದ ರೇವಣ್ಣ, ದೇಶದಲ್ಲಿ ಕರ್ನಾಟಕ ಪೊಲೀಸ್ ಅತ್ಯುತ್ತಮ ಎಂದು ಈಗಾಗಲೇ ಖ್ಯಾತಿ ಪಡೆದಿದೆ. ಬಿಜೆಪಿಯವರು ಮೊಸರಿನಲ್ಲಿ ಕಲ್ಲು ಹುಡುಕುತ್ತಾರೆ. ಈ ಹಿಂದೆ ನಾಡಹಬ್ಬವನ್ನ ನಿಸಾರ್ ಅಹ್ಮದ್ ಉದ್ಘಾಟಿಸಿದ್ದಾರೆ. ಜಾತಿ ಹೆಸರಿನಲ್ಲಿ ರಾಜಕೀಯ ಮಾಡೋದು ಬಿಜೆಪಿ ಕಡಿಮೆ ಮಾಡಲಿ ಎಂದರು.
ಈಗ ಹಿಂದೇನು ಎಷ್ಟು ಸಾರಿ CBI ಕೊಡಬೇಕು ಅಂತ ಹೇಳಿದರು, ಆದರೆ ಅದೇ BJP ಆಡಳಿತ, ದಳದ ಆಡಳಿತದಲ್ಲಿ ಯಾವುದಾದ್ರೂ CBI ಕೊಟ್ಟಿದ್ರ? ನಾವು 8 ಇವುಗಳನ್ನು CBI ಕೊಟ್ಟು CBIಯಿಂದನೂ ಕ್ಲೀನ್ ಚಿಟ್ ಪಡೆದಿರುವಂಥ ಯಾವುದಾದ್ರೂ ಸರ್ಕಾರ ಇದ್ದರೆ ಅದು ಸಿದ್ದರಾಮಯ್ಯನವ್ರ ಸರ್ಕಾರ ಅನ್ನೋದು ಜನತೆಗೆ ತಿಳಿಸ್ಬೇಕು. ನಾವು NIAಗೆ ಕೊಟ್ಟರು ಅಷ್ಟೇ, ಇದಕ್ಕೆ ಕೊಟ್ಟರು ಅಷ್ಟೇ, NIAಗೆ ಕೊಡಬೇಕು ಅನ್ನೋದೇನಿದೆ? ಅವ್ರು ಯಾವ್ದು ಕೊಟ್ಟರು ನಾವು ಅದಕ್ಕಿಂತ ಉತ್ತಮ ಇಡೀ ಭಾರತದಲ್ಲಿ ಅತ್ಯುತ್ತಮ ಪೊಲೀಸ್ ಸಂಸ್ಥೆ ಯಾವ್ದಾನ ಇದ್ದರೆ ಅದು ಕರ್ನಾಟಕ ಅಂತಕ್ಕಂಥ ಎಲ್ರಿಗೂ ಗೊತ್ತಿದೆ. ಈಗ SIT ಮಾಡಬೇಕು ಅಂತ ಹೇಳಿದವ್ರು ಯಾರು? SITನ ಸ್ವಾಗತ ಮಾಡಿದವ್ರು ಯಾರು? ಇವತ್ತು ಮೊಸರಲ್ಲಿ ಕಲ್ಲು ಹುಡುಕ್ತಾರೆ. ಅವ್ರ ಕೆಲಸನೇ ಅಷ್ಟು. ಅವರಂತೂ ಏನೂ ಮಾಡಲ್ಲ, ಮಾಡಿದ್ರಲ್ಲಿ ಅಳ್ಳಾಡಿಸ್ತಾರೆ ಅಷ್ಟೇ.
ಸರ್, ದಸರಾ ಉದ್ಘಾಟನೆ ವಿಚಾರದಲ್ಲಿ ಬಾನು ಮುಷ್ತಾಕ್ ಅವರು ಹಿಂದೆ ಸರಿಬೇಕು ಅಂತ ಈಗ ಹೋರಾಟಗಳು ಬೇರೆ ಸ್ಟಾರ್ಟ್ ಆಗಿದೆ ಸರ್.
ಕೆಲಸ ಏನಿದೆ ಅವ್ರಿಗೆ? ಈಗ ನಾಡ ಹಬ್ಬಕ್ಕೂ ಇಂಥದಕ್ಕೂ ಯಾವ ಅರ್ಥ ಕಲ್ಪಿಸ್ತೀರಿ? ಇವತ್ತು ನಾಡ ಹಬ್ಬ ಹಿಂದೆ ನಮ್ಮ ಜೋಗದ ಸಿರಿ ನೆರಳಿನಲ್ಲಿ ಅಂತ ಹಾಡು ಬರೆದಿದ್ರು ನಿಸಾರ್ ಅಹಮದ್ ಅವರು. ಹಿಂದೆ ಉದ್ಘಾಟನೆ ಮಾಡಿದಾಗ ಇವ್ರಿಗೆ ಹೊಟ್ಟೆ ನೋವು ಬಂದಿರಲಿಲ್ವಾ? ಆಮೇಲೆ ಹಿಂದೆ ಇವ್ರ ಕಾಲದಲ್ಲಿ, ಮಹಾರಾಜರ ಕಾಲದಲ್ಲೇ, ಆ ಅರಸರ ಕಾಲದಲ್ಲೇ ಮಿರ್ಜಾ ಇಸ್ಮಾಯಿಲ್ ಅವರು ಮಾಡಿರ್ತಕ್ಕಂಥದ್ದು ಇವ್ರಿಗೆ ನಂಗೆ ಹೊಟ್ಟೆ ನೋವು ಒಂದು ಇನ್ನೇನು ನೋವು ಬರುತ್ತೋ ಕಾಣೆ. ಈಗ ಅವ್ರಿಗೆ ಪ್ರಚಲಿತವಾಗಿ ಪಾಪ ಅಂಥ ಪ್ರಪಂಚದ ಅತ್ಯುತ್ತಮ ಕರ್ನಾಟಕದ ಇದಕ್ಕೆ ಕನ್ನಡಕ್ಕೆ ಸ್ಥಾನ ತಂದಂಥ ಒಬ್ಬ ಬೂಕರ್ ಪ್ರಶಸ್ತಿ ಪಡೆದಂಥ ಹೆಣ್ಮಗಳಿಗೆ, ಮೊದಲನೇದಾಗಿ ಹೆಣ್ಮಗಳು, ಎರಡನೇದಾಗಿ ಇವರು ಜಾತಿ ಹೆಸರಿನಲ್ಲಿ ರಾಜಕೀಯ ಮಾಡೋದನ್ನು ಮುಂದೆ ಆದರೂ ಕಡಿಮೆ ಮಾಡಲಿ, ಧರ್ಮದ ರಾಜಕೀಯ ಬಿಡಲಿ, ಜನಸಾಮಾನ್ಯರ ರಾಜಕೀಯ ಮಾಡಲಿ ಅಂತ.
ರಾಜ್ಯದಲ್ಲಿ ಈವರೆಗೆ 50,000 ಕೋಟಿ ಗೃಹಲಕ್ಷ್ಮಿಗೆ ಸಂದಾಯವಾಗಿದ್ದು, ಜಿಲ್ಲೆಯಲ್ಲಿ 2.84 ಲಕ್ಷ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ ತಲುಪಿದೆ. 1,149 ಕೋಟಿ ಹಣ ವಿತರಿಸಲಾಗಿದೆ. ಗೃಹಜ್ಯೋತಿ ಯೋಜನೆಯಲ್ಲಿ 1.6 ಲಕ್ಷ ಕೋಟಿ ಫಲಾನುಭವಿಗಳು ರಾಜ್ಯದಲ್ಲಿದ್ದು, 18,139 ಕೋಟಿ ರೂಪಾಯಿ ವಿತರಿಸಲಾಗಿದೆ. ಜಿಲ್ಲೆಯಲ್ಲಿ 3.17 ಲಕ್ಷ ಫಲಾನುಭವಿಗಳಿಗೆ 281 ಕೋಟಿ ವಿತರಿಸಲಾಗಿದೆ. ಯುವ ನಿಧಿ ಯೋಜನೆಯಲ್ಲಿ ರಾಜ್ಯದ 2.55 ಲಕ್ಷ ಯುವಕರಿಗೆ 623 ಕೋಟಿ ವಿತರಿಸಲಾಗಿದೆ. ಜಿಲ್ಲೆಯಲ್ಲಿ 3,829 ಫಲಾನುಭವಿಗಳಿಗೆ 8.73 ಕೋಟಿ ವಿತರಿಸಲಾಗಿದೆ ಎಂದರು. ಶಕ್ತಿ ಯೋಜನೆಯಲ್ಲಿ 500 ಕೋಟಿ ಮಹಿಳೆಯರು ಸಂಚಾರ ಮಾಡುವ ಮೂಲಕ ದಾಖಲೆಯಾಗಿದೆ. ಅನ್ನಭಾಗ್ಯ ಯೋಜನೆಯಲ್ಲಿ 72.02 ಕೋಟಿ ಫಲಾನುಭವಿಗಳಿಗೆ 11,821.17 ಕೋಟಿ ರಾಜ್ಯದಲ್ಲಿ ವಿತರಿಸಿದ್ದು, ಜಿಲ್ಲೆಯ 1.68 ಕೋಟಿ ಫಲಾನುಭವಿಗಳಿಗೆ 272.75 ಕೋಟಿ ವಿತರಿಸಲಾಗಿದೆ. ಪಂಚ ಗ್ಯಾರಂಟಿಗಳಿಂದಾಗಿ ರಾಜ್ಯದ ಮಹಿಳೆಯರು, ಬಡವರಲ್ಲಿ ಆತ್ಮವಿಶ್ವಾಸ ಹೆಚ್ಚಿದ್ದು, ಆರ್ಥಿಕವಾಗಿ ಸಬಲರಾಗುವತ್ತ ರಾಜ್ಯ ಸಾಗುತ್ತಿದೆ ಎಂದರು. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯದ ಹಣಕಾಸು ಮಿತಿಯೊಳಗೆ ಬಜೆಟ್ ಮಂಡಿಸಿದ್ದಾರೆ. ಸಂಪನ್ಮೂಲಗಳ ಕ್ರೋಢೀಕರಣದ ಬಗ್ಗೆ ಅವರು ಇಟ್ಟ ದಿಟ್ಟ ಹೆಜ್ಜೆ ರಾಜ್ಯದ 7 ಕೋಟಿ ಜನರ ಮುಖದಲ್ಲಿ ಸಾರ್ಥಕತೆ ಮೂಡಿಸಿದೆ.
ರಾಜ್ಯದ ಬಡವರು ಗ್ಯಾರಂಟಿ ಯೋಜನೆಗಳಿಂದಾಗಿ ಮಕ್ಕಳ ಶಿಕ್ಷಣ ಸೇರಿದಂತೆ ಇತರೆ ವಿಚಾರಗಳತ್ತ ಗಮನ ಹರಿಸಲು ಸಾಧ್ಯವಾಗಿದ್ದು, ಇದು ರಾಜ್ಯದ ಆರ್ಥಿಕಾಭಿವೃದ್ಧಿಗೆ ಸಹಕಾರಿಯಾಗಿದೆ ಎಂದರು.
ಮಾನ್ಯ ಮುಖ್ಯಮಂತ್ರಿಗಳು ಈ ರಾಜ್ಯದ ಹಣಕಾಸಿನ ವ್ಯವಸ್ಥೆ ಮೇಲೆ ಒಂದು ರೀತಿ ಏನು ಫಿಸಿಕಲ್ ಡೆಫಿಸಿಟ್, ಏನು ಮಿನಿಮಮ್ ಫಿಸಿಕಲ್ ಡೆಫಿಸಿಟ್ ಇದೆ, ಅದರ ಒಳಗೆ, ಆ ಮಿತಿಯ ಒಳಗೆ ಇವತ್ತು ಬಜೆಟ್ ಅನ್ನ ಮತ್ತು ಸಾಲ ಪಡೆಯುವಂಥದ್ದು ಇರ್ಬೋದು ಮತ್ತು ವ್ಯವಸ್ಥಿತವಾಗಿ ಯಾವ್ಯಾವ ರೀತಿಯಲ್ಲಿ ಸಂಪನ್ಮೂಲಗಳನ್ನ ಕ್ರೋಢೀಕರಣ ಮಾಡ್ಬೋದು ಅಂತಕ್ಕಂಥದ್ದಕ್ಕೆ ಅವರು ತೆಗೆದುಕೊಂಡಿರ್ತಕ್ಕಂಥ ದಿಟ್ಟ ಹೆಜ್ಜೆ ಇವತ್ತು ಈ ರಾಜ್ಯದ ಏನು 7 ಕೋಟಿ ಜನರ ಒಂದು ಮುಖದಲ್ಲಿ ಒಂದು ಸಂತೋಷವನ್ನ, ಒಂದು ಸಾರ್ಥಕತೆಯನ್ನ ತರ್ತಕ್ಕಂಥ ಒಂದು ಪ್ರಯತ್ನವನ್ನ ನಮ್ಮ ಸರ್ಕಾರ ಇವತ್ತು ಮಾಡಿರ್ತಕ್ಕಂಥದ್ದನ್ನ ತಾವು ಗಮನಿಸಬೇಕು. ಅದರಿಂದ ನಾನು ಈಗ ಹೇಳ್ತಾರೆ ವಿರೋಧ ಪಕ್ಷದವರು ಏನು ಅಭಿವೃದ್ಧಿ ಕೆಲಸಗಳಾಗಿಲ್ಲ ಅಂತ, ನಾನು ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ.
ಇನ್ನು ರಾಜ್ಯದ ಸರ್ಕಾರಿ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಿಲ್ಲದೆ ವಿದ್ಯಾರ್ಥಿಗಳು ಹೋರಾಟದ ಹಾದಿ ಹಿಡಿದಿರುವ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ಸಚಿವರು, ಕೋವಿಡ್ ನಂತರ ಏರುಪೇರಾಗಿದ್ದ ಶೈಕ್ಷಣಿಕ ವೇಳಾಪಟ್ಟಿ ಸರಿದಾರಿಗೆ ತರುವ ಕೆಲಸ ಮಾಡಲಾಗಿದೆ. ಎಲ್ಲಾ ವಿವಿಗಳಲ್ಲಿ ಸರಿಯಾದ ಸಮಯಕ್ಕೆ ಪ್ರವೇಶಾತಿ ಮಾಡಲಾಗುತ್ತಿದೆ. ಕಳೆದ ಸೆಪ್ಟೆಂಬರ್ನಲ್ಲಿ ಕೋರ್ಟಿನ ಆದೇಶ ಬಂದ ನಂತರ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರ ಸಮಸ್ಯೆ ಆರಂಭವಾಗಿದೆ ಎಂದರು. ಈ ವಿಷಯ ಪ್ರಸ್ತುತ ನ್ಯಾಯಾಲಯದಲ್ಲಿದೆ. ಕೋರ್ಟು ಸಮಸ್ಯೆ ಇತ್ಯರ್ಥ ಮಾಡಿದ್ರೆ ಅತಿಥಿ ಉಪನ್ಯಾಸಕರ ನೇಮಕ ಮಾಡಬಹುದು. ವಿದ್ಯಾರ್ಥಿಗಳಿಗೆ ತೊಂದರೆಯಾಗದಂತೆ ಕ್ರಮ ವಹಿಸಲಾಗುವುದು. ಕೋರ್ಟಿನ ತೀರ್ಪು ಬಂದ ಕೂಡಲೇ ಸಮಸ್ಯೆ ಪರಿಹಾರವಾಗಲಿದೆ. ಬಡ ಮಕ್ಕಳೇ ಸರ್ಕಾರಿ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಅವರಿಗೆ ನ್ಯಾಯ ಒದಗಿಸಿಕೊಡುವ ಕೆಲಸವನ್ನ ಶೀಘ್ರದಲ್ಲೇ ಮಾಡಲಾಗುವುದು ಎಂದು ಭರವಸೆ ನೀಡಿದ್ರು. News bureau, CTV news, Chikkaballapur.
ಸಾಮಾಜಿಕವಾಗಿ ದುರ್ಬಲರಾದವರನ್ನು.